ನಾಶವನ್ನಿರ್ತಕ್ಕಂತ ಶ್ರೀ ಧರ್ಮಶನೇಶ್ವರ ಸ್ವಾಮಿ ಅವರ ಪವಾಡ ಮಾತಾಡ್ಬೇಕಲ್ಲ ಕೋಪ ಮಾಡಿದ್ರೆ ಇಲ್ಲಿದ್ದೆಲ್ಲ ಬರೆದ್ ಬಿಡ್ತಾರೆ ಮೈ ಎಲ್ಲ ಗಜ್ಜಿ ತರ ಆಗಿ ಬಂದ್ರಲ್ಲ ಅವತ್ ನೋಡಿ ಹೋಗಿ ಅವ ಹುಡುಗ ಮೇಲೆ ಮುಟ್ಕೊಂಡ ಅವ್ರ ಮನೆಯವರು ತಂದ್ಬಿಟ್ಟವ್ರೆ ಅನಿಸ್ತಾ ಇದೆ ನನಗೆ ಆರೋಗ್ಯದಲ್ಲೂ ತುಂಬಾ ಚೇತರಿಕೆ ಕಂಡೈತೆ ಯಾವ ದಿನ ಬಂದಾಗ ಇಲ್ಲ ನಡಿಯಕ್ ಆಗ್ತಿರ್ಲಿಲ್ಲ ಈ ಮೆಟ್ಲು ಸಪೋರ್ಟ್ ದಿಂದ ಹತ್ತಿರಲ್ಲ ವಿಡಿಯೋ ಇದ್ರಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ಕೊಟ್ಟನಪ್ಪ ಯಾರ್ ನಾನೇ ಯಾರು ಕೂಡ ಕೇಳ್ತಾರೆ ಪರವಾಗಿಲ್ಲ ನಾನ್ ಖುಷಿಯಾಗಿದ್ದೀನಿ ನಾನ್ ಖುಷಿಯಾಗಿ ಹೇಳ್ತಾ ಇಲ್ವಾ ನಾ ಬಂದಾಗ ನಾನ್ ನೋಡ್ತೀನಲ್ಲ ಒಬ್ಬೊಬ್ಬರು ಒಂದೊಂದರ ವಿಚಿತ್ರ ಮಾತಾಡ್ತಾರೆ ವಿಚಿತ್ರವಾಗಿದ್ದಾರೆ ಕೇಳಿ ನಿಮ್ಗೆ ಜಾಸ್ತಿ ಮಾತ್ ಮಾತಿ ಹೊಡಿತಾ ಇದೆ ಎಲ್ಲ ಮಾಡ್ತಾ ಇದ್ದ ಎಲ್ಲರಿಗೂ ನಮಸ್ಕಾರ ಸುಬ ಸುಬಿ ಯೂಟ್ಯೂಬ್ ಚಾನಲ್ಗೆ ವೆಲ್ಕಮ್ ಎಲ್ಲರೂ ಹೇಗಿದ್ದೀರಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೋತೀನಿ ಸೊ ಅಮ್ಮನ್ನ ನೋಡಿದ ಅನಿಸುತ್ತೆ ಮೊದಲು ಒಂದು ವಿಡಿಯೋದಲ್ಲಿ ಸೊ ಇವರು ಬಂದು ಮೂಲತಃ ಚಿತ್ರದುರ್ಗದವರು ಹಾಗೆ ಇವರು ಮುಸ್ಲಿಮ್ ಅಮ್ಮ ಸೊ ನಮ್ಮ ಜನಸ್ನೇಹಿ ಸ್ವರ್ಗಕ್ಕೆ ಪ್ರತಿ ವಾರ ಶನೇಶ್ವರ ಅಪ್ಪನ ಆಶೀರ್ವಾದ ಪಡ್ಕೊಳ್ಳೋಕ್ಕೆ ಬರ್ತಾನೆ ಇರ್ತಾರೆ ಸೊ ಅವರು ಮೂರು ಸಲದಿಂದ ಅಪ್ಪನಿಗೆ ಕಾಯಿ ಕಟ್ತಿದ್ದರು ಸೊ ಅವರ ಹರಕೆ ಏನಾಯಿತು ಏನು ಅಂತ ನಾನು ನಿಮಗೆ ತೋರ್ಸೋಕೆ ಇಷ್ಟಪಡ್ತೀನಿ ಅವರು ಮುಸ್ಲಿಮ್ ಆಗಿದ್ರೂ ಪರವಾಗಿಲ್ಲ ನಮ್ಮ ಜನ ಸ್ನೇಹಿ ಸ್ವರ್ಗಕ್ಕೆ ಬಂದ್ಬಿಟ್ಟು ಅಪ್ಪನ ಆಶೀರ್ವಾದ ಪಡ್ಕೊಳ್ಳೋಕ್ಕೆ ದೇವ್ರ ಮಕ್ಕಳ ಆಶೀರ್ವಾದ ಪಡ್ಕೊಳ್ಳೋಕ್ಕೆ ಬಂದಿದ್ದಾರೆ ನಿಜವಾಗ್ಲೂ ನನಗೆ ಖುಷಿ ಆಯ್ತಪ್ಪ ನಮ್ಮ ದೇವಸ್ಥಾನಕ್ಕೆ ಬಂದು ಅಮ್ಮಗೆ ಏನಾಯಿತು ಏನೇನೆಲ್ಲ ಆಯಿತು ಅಂತ ಅವ್ರ ಬಾಯಿಂದನೇ ಕೇಳೋಣ ಅಲ್ವಾ ಹಾಗೆ ಧರ್ಮಶನೇಶ್ವರ ಕ್ಷೇತ್ರದಲ್ಲಿ ಏನೇನು ಪವಾಡ ಅಂತ ಅವ್ರ ಬಾಯಿಂದನೇ ಹೇಳೋಕ್ಕೆ ಇಷ್ಟಪಡ್ತೀನಿ ನಾವಂತೂ ಅಪ್ಪನ ನಂಬಿದ್ದೀವಿ ನಮಗಂತೂ ಯಾವುದೇ ಥರದ ಕಷ್ಟ ಆಗಲಿ ಸುಖ ಆಗಲಿ ನಮ್ಮ ಜೊತೆ ಯಾವಾಗಲೂ ಸದಾ ಶ್ರೀ ಧರ್ಮಶನೇಶ್ವರ ಸ್ವಾಮಿ ಇರ್ತಾರೆ ಸೊ ಹಾಗೆ ಅಮ್ಮನ ಮಾತು ಕೇಳಿ ನನಗೆ ನಿಜವಾಗಲೂ ಕಣ್ಣಲ್ಲಿ ನೀರು ಬಂತು ಬನ್ನಿ ನೋಡೋಣ ಅಮ್ಮ ಏನು ಹೇಳಿದ್ರು ಈ ಕ್ಷೇತ್ರದ ಬಗ್ಗೆ ಹಾಗೆ ನಮ್ಮ ಜನಸ್ನೇಹ ಆಶ್ರಮದ ಬಗ್ಗೆ ಅಂತ ನಿಮಗೆ ಪೂರ್ತಿ ವಿಚಾರ ಈ ಲಾಗಲ್ಲಿದೆ ಖಂಡಿತ ಈ ಪೂರ್ತಿ ವಿಡಿಯೋ ನೋಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ ಖಂಡಿತ ಈ ಪೂರ್ತಿ ವಿಡಿಯೋ ನೋಡಿ ಹೇಗಿದೆ ಎಂದು ಕಮೆಂಟ್ ಮಾಡಿ ಅಹಂಕಾರ ಕೊಡ್ತವನೇ ಅಂತ ಯಾವಾಗಲೂ ಯಾವಾಗ್ಲೂ ಮಾತಾಡಬೇಕಲ್ಲ ಮಾತಾಡ್ಬೇಕಲ್ಲ ಸ್ವಾಮಿ ಯಪ್ಪ ಅಷ್ಟು ತಾಳ್ಮೆ ಅಷ್ಟು ಬೇಸಂತ ಯಾರಿಗೂ ಇಲ್ಲಪ್ಪ ಸ್ವಾಮಿ ಏಯ್ಯಪ್ಪ ಆ ಹುಡ್ಗಿಗೂ ನೋಡಿ ಈಗಿನ ಹುಡುಗಿ ಈಗಿನ ಜನರೇಷನ್ ನಮ್ ಕಾಲ ದೊಡ್ಡ ಇಲ್ಲೂ ನಾನೇ ನೋಡ್ತೀನಲ್ಲ ಒಬ್ಬೊಬ್ರು ಅದು ಅವತ್ತು ಯಾರ ಮೈ ಎಲ್ಲ ಗಜ್ಜಿ ತರ ಆಗಿ ಬಂದ್ರಲ್ಲ ಅವತ್ ನೋಡಿ ಹೋಗಿ ಅವು ಹುಡುಗ ಮೇಲೆ ಮುಟ್ಕೊಂಡ ಅವ್ರ ಮನೆಯವರು ತಂದ್ಬಿಟ್ಟವ್ರೆ ಮೂರನೇ ವಾರ ಮೂರನೇ ವಾರ ಅಂದ್ರೆ ಮೂರ್ ವಾರಕ್ಕೂ ನಿಮಗ್ ಬಂದಿದ್ದಕ್ಕೆ ಏನ್ ಅನಿಸ್ತಾ ಇದೆ ನನಗೆ ಆರೋಗ್ಯದಲ್ಲಿ ತುಂಬಾ ಕ್ಷೇತ್ರಕ್ಕೆ ಕಂಡೈತೆ ಯಾವಾಗ್ಲೂ ಮನಸ್ತಾ ಇದ್ದೆ ನಾನು ನಿದ್ದೆ ಬರ್ ತುಂಬಾ ನಿದ್ದೆ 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 ಬರ್ತಾ ಇತ್ತು ಆರೋಗ್ಯದಲ್ಲಿ ಇದಿರಲಿಲ್ಲ ಸರಿ ಇರ್ಲಿಲ್ಲ ನನ್ಗೆ ತುಂಬಾ ಕಾಲ್ನೋ ಕಾಲ್ ನೋ ತುಂಬಾ ಹುಷಾರ ಇಲ್ಲ ನಡಿಯಕೆ ಆಗ್ತಿರ್ಲಿಲ್ಲ ಈ ಮೆಟ್ಲು ಸಪೋರ್ಟ್ ನಿಂದಿರಲ್ಲ ವಿಡಿಯೋ ಇದ್ರಲ್ಲಿ ನೋಡಿದ್ರೆ ಗೊತ್ತಾಗತ್ತೆ ಈಗ ನಾನು ಅಲ್ಲ ಲವಲವಿಕೆ ಆಗಿದ್ದೀನಿ ಖುಷಿ ಮೂರನೇ ವಾರ ಮೂ ನಾನೇ ಕಾಯಿ ಕಟ್ಟಿದೆ ಇದ್ ಮಾಡ್ಕೊಂಡೆ ನಿಮ್ಮಿಬ್ಬರಿಗೆ ನೋಡಕ್ಕೆ ನಾನ್ ಬರೋದ್ ಜಾಸ್ತಿ ನಾನ್ ಏನೋ ಕೊಟ್ಟೇನಪ್ಪ ಯಾರ್ ನಾನೇ ಯಾರು ಕೇಳ್ತಾರೆ ಇಷ್ಟ್ ಜನಕ್ಕೆ ನೋಡ್ತಾ ಇರೋದು ಕೇಳಿಲ್ಲ ನೀನು ಈ ಕಾಯಿ ಕೇಳ್ತೀಯ ಇಲ್ಲ ಇಲ್ಲ ಏನ್ ದುಡ್ಡು ತಗೊಂಡಲ್ಲ ಯಾರು ತಗೊಂಡಿಲ್ಲ ಮತ್ತೆ ಹೇಗೆ ಇದು ಆಸ್ತಿ ಮುಕ್ತ ದುಡ್ಡು ಕೊಡ್ರಿ ಅಂತ ಕೇಳ್ತಾವ ಮತ್ತೆ ಬರೋದೆಲ್ಲ ಮಾತಾಡಕ್ಕೆ ಏನಪ್ಪ ಮಾತಾಡ್ತಾರೆ

ನಾ ಚಿತ್ರದುರ್ಗದವ್ರು ಚಿತ್ರದುರ್ಗದವ್ರು ಇಲ್ಲ ನಾವ್ ಇಲ್ಲೇ ಇದ್ದೀವಿ ಅಂದ್ರೆ ಚಿತ್ರದುರ್ಗದವ್ರು ನಾವು ಅದೇ ನನ್ಗೆ ಎಲ್ಲಾರ್ಗಿಂತ ಖುಷಿ ನೀವ್ ಇದ್ರಿಗ್ ನೋಡಕ್ ಟ್ಯಾಮಿಲಿ ನೀ ಊರಿಗೆ ಈ ಜನರೇಷನ್ ಹುಡುಗಿ ನೀನ್ ಈ ಹುಡುಗ ಈ ಜನರೇಷನ್ ಹುಡುಗ ಈಗ ಇಲ್ಲ ನಾನ್ ಬಂದಾಗ ನಾನ್ ನೋಡ್ತೀನಲ್ಲ ಒಬ್ಬೊಬ್ರು ಒಂದೊಂತರ ವಿಚಿತ್ರ ಮಾತಾಡ್ತಾರೆ ವಿಚಿತ್ರವಾಗಿದ್ದಾರೆ ಯಾರು ಬನಹೊಡವರೇ ಇಲ್ಲ ಯಾರ್ಯಾರೋ ವ್ಯಾಲೆಲ್ಲಾ ಆದ್ರೂ ಅವ್ರಿಗೆ ಜಾ ಸಂಭಾಳಿಸಿ ಅವ್ರಿಗೆ ಇದ್ ಮಾಡ್ಕೊಂಡ್ ನೋಡ್ತೀಯ ಮತ್ತೆ ಏನ್ ಗೊತ್ತಾ ಯೋಗೇಶ್ ಒಂದ್ ಚೂರು ಬೇಜಾರಾಗಿ ಏನಾದ್ರು ಮಾತಾಡ್ದ ಅಂದ್ರೆ ಯೋಗೇಶ್ ಏನೋ ಬಂದ್ಬಿಟ್ಟೈತೆ ಜಾಸ್ತಿ ದೌಲತ್ತು ಹಂಗ್ ಮಾತಾಡ್ತಾನೆ ಯಾವಾಗ್ಲೂ ನಕೊಂಡ್ ಮಾತಾಡ್ಬೇಕಲ್ಲ ಅಷ್ಟು ಪೇಸನ್ಸ್ ಯಾರಿಗಿದೆ ಇಲ್ಲ ನಾನ್ ನೋಡಿದ್ನಲ್ಲ ತುಂಬಾ ಪೇಸನ್ಸ್ ಇದೆ ಅಷ್ಟ್ ಪೇಸನ್ಸ್ ಯಾರಿಗೂ ಇಲ್ಲ ನಮ್ಗೂ ಇಲ್ಲ ಅನ್ಕೊ ಮನೇಲಿ ಮಕ್ಳು ಎರಡ್ ಮಕ್ಳಿಗೆ ಸುಧಾರಿಸ ಆಗಲ್ಲ ಏನಾದ್ರು ಒಂದ್ ತಪ್ಪ ಮಾಡಿದ್ರೆ ಹುಯಿ ಅಂತೀವಿ ಬೇಜಾರಾಗ್ಬಿಡ್ತೀವಿ ಗಂಡನ್ ಜೋಯ್ತೀವಿ ಅಂತ ನೀವು ಇಷ್ಟು ಚೆನ್ನಕ್ಕೆ ನೋಡು ಬರ್ರಿ ಒಬ್ಬೊಬ್ಬರು ಒಂದೊಂದರ ಇದ್ದಾರಲ್ಲ ಪೂ ಅಬ್ಬಬ್ಬಬ್ಬಬ್ಬಬ್ಬಾ ಬರಿ ಆಯ್ತು ಯಾರು ಬಂದಿದ್ರು ನೋಡು ಇದಾಕೊಂಡು ನನ್ನ ಜಮೀನ್ದಾರ ಹಂಗೆ ಹಿಂಗೆ ಅಂತ ಅವ್ರೂ ಅವ್ರು ನೋಡು ಹೆಂಗ್ ಮಾತಾಡ್ತಾ ಇದ್ರು ಏನ್ ಮಾಡೋದು ಎಲ್ಲ ಒಂದೊಂದರ ತಾಳ್ಮೆ ಎಷ್ಟು ತಾಳ್ಮೆ ಇತ್ತು ಭಗವಂತ ಕೊಟ್ಟಿರೋದು ತಾಳ್ಮೆ ಅಲ್ಲ ಅಯ್ಯೋ ಅಪ್ಪ ಸ್ವಾಮಿ ನಮ್ಮ ಅಪ್ಪನಪ್ಪ ಯಾರಿಗೂ ಕೂಡ ಹೇಳಪ್ಪ ಆಗಿದ್ದಾರೆ ಇದು ಆ ತಾಳ್ಮೆ ಯಾರಿಗೂ ಇಲ್ಲ ಪ್ರಪಂಚದಲ್ಲಿ ಸ್ನೇಹಿತರೆ ನಮಸ್ಕಾರ ನಾನು ನಿಮ್ಮ ಪ್ರೀತಿಯ ಜನ ಸ್ನೇಹಿ ಯೋಗೇಶ್ ಆ ನಮ್ಮ ಒಂದು ಆಶ್ರಮದಲ್ಲಿರ್ತಕ್ಕಂಥ ಶ್ರೀ ಧರ್ಮಶನೇಶ್ವರ ಸ್ವಾಮಿ ಅವರ ಪವಾಡ ಮತ್ತೆ ಅವರು ಎಷ್ಟೋ ಜನರಿಗೆ ಮಾಡ್ತಿರುವಂತ ಆಶೀರ್ವಾದ ಅದು ಕಮ್ಮಿ ಆದದ್ದಲ್ಲ ತುಂಬ ಖುಷಿಯಾಗುತ್ತೆ ಇವರು ಚಿತ್ರದುರ್ಗ ಮೂಲದವರು ಮುಸ್ಲಿಮು ಅವರು ಧರ್ಮದಲ್ಲಿ ಮುಸ್ಲಿಮ್ ಆಗಿರ್ಬೋದು ಅವ್ರ ಭಾವನೆ ಇದೆಯಲ್ಲ ಒಬ್ಬ ಮನುಷ್ಯನಿಗಿರಬೇಕಾದಂಥ ಭಾವನೆ ಅವರಲ್ಲಿರೋದು ಸೊ ಇಲ್ಲಿಗೆ ಬಂದು ಮೂರು ವಾರದಿಂದ ಬರ್ತಾ ಇದ್ದಾರೆ ಕಾರಣ ಏನಂತ ಹೇಳಿದ್ರೆ ಮನಸ್ಸಿಗೆ ನೆಮ್ಮದಿ ಇಲ್ಲ ಮನಸ್ಸಿಗೆ ಸಮಾಧಾನ ಇಲ್ಲ ಏನೋ ಒಂದು ಒಬ್ಬೊಬ್ಬರಿಗೆ ಹೇಳ್ಕೊಳಕಾಗದಿರೋಷ್ಟು ನೋವಿರುತ್ತೆ ಅದನ್ನು ಕೇಳೋದಕ್ಕೆ ಯಾರಾದರೂ ಒಬ್ಬ ವ್ಯಕ್ತಿ ಇದ್ದಾನೆ ಅಂದರೆ ಅದು ಭಗವಂತ ಮಾತ್ರನೇ ಮನುಷ್ಯನ ಹತ್ರ ಹೇಳಿದ್ರೆ ಅದಕ್ಕೆ ಸರಿಯಾದ ಸ್ಪಂದನೆ ಸಿಗೋದಿಲ್ಲ ಸೊ ಭಗವಂತನ ಹತ್ರ ಅವರು ಮೂರು ವಾರದಿಂದ ಬರ್ತಿದ್ದಾರೆ ಅವ್ರ ಹೇಳ್ತಿದ್ದಾರೆ ಅವ್ರ ಮನ್ಸಿಗೆ ಸಮಾಧಾನ ಇದೆ ಅಂತ ಸಾಕು ನಮ್ಗೆ ಇಲ್ಲ ನನ್ಗ್ ಸಮಾಧಾನ ಇದೆ ಮತ್ತೆ ನನ್ ಕೋಪ ಜಾಸ್ತಿ ಬರ್ತಾ ಇತ್ತು ಕೋಪನೂ ಕಮ್ಮಿ ಆಗಿದೆ ಯಾರ ಎಕ್ಸಾಮ್ ಮಕ್ಳೇ ಇರೋ ಅಂತ ಕೇಳಿ ಕೇಳಿ ಇವ್ರಿಗೆ ಜಾಸ್ತಿ ಮಾತ್ಮಹತ್ಯೆ ಹೊಡಿತಾ ಇದೆ ಎಲ್ಲ ಮಾಡ್ತಾ ಇದ್ದೆ ಕೇಳಿ ಇಲ್ಲ ಕೋಪ ಮಾಡಲ್ಲ ಹ್ಮ್ ಕೇಳಿ ಅವ್ರೇನಿ ಕೇಳಿ ನೋಡ ಜ್ವರ ಮಾತಾಡ್ಬೇಕು ಇವ್ರಿಗೆ ತುಂಬಾ ಹೊಡಿತಾ ಇದ್ರಂತೆ ಇವರು ಯಾರು ಹೇಳ್ಕೊಳಲ್ಲ ಆ ಮಾತು ಮಕ್ಳಿಗೆ ನಾನು ಹೊಡಿತಿದ್ದೆ ಅಂತ ಯಾರು ಹೇಳ್ಕೊಂತಾರೆ ಹುಚ್ಚರು ಹೇಳ್ಕೊಂತಾರ ನಾನ್ ಹೇಳ್ತಾ ಇಲ್ವಾ ನಾನ್ ಏನೆ ಸುಮ್ ಸುಮ್ನೆ ಕೋಪ ಬರೋದು ಏನೋ ಹೊಡಿಯೋದು ಅದೆಲ್ಲ ಮಾಡ್ತಾ ಇದ್ದೆ ಇವಾಗ ಮಳೆ ಆ ತರ ನನ್ ಕೋಪ ಬರ್ತಾನು ಇಲ್ಲ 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 ಕೇಳಿ ಇಲ್ಲ ಕೇಳಿ ಅವ್ರಿಗೂ ಕೇಳಿ ಹೇಳ್ತಾರ ಸತ್ಯ ಮಾಡ್ತೀನಿ ಯಾಕೆ ಎಳ್ಳಿಟ್ಕೊಂಡ್ ಸತ್ಯ ಮಾಡ್ತೀನಿ ನಾನು ಇಲ್ಲ

ಆ ನನ್ಗೆ ಯಾರು ಏನ್ ಕಾಡ್ಕೊಟ್ಟ ಹೇಳಿಲ್ಲಪ್ಪಾ ನಾನ್ ಮನ್ಸ್ಪೂರ್ವವಾಗಿ ಈ ದೇವ್ರಿಗೆ ನಮ್ಕೊಂಡು ನನ್ ಬಂದೆ ನನ್ ಕೆಲ್ಸ ಆಗದ್ಲಾ ಅವಾಗ ನಾನ್ ಮಾತಾಡ್ತೀನಿ ಇವಾಗ ಮಾತಾಡಲ್ಲ ಈಗ ನನ್ನ ಆರೋಗ್ಯ ಬಗ್ಗೆ ನನ್ಗೆ ಚೆನ್ನಾಗಾಗಿದೆ ಇವಾಗ ಬೆಟ್ಟಾಗಿ ನಡೀತಾನೆ ಇದ್ದೀನಿ ನನ್ ಕಾಲೆಲ್ಲ ನಡಸ್ತಾ ಇದ್ವು ಈಗ ಚೆನ್ನಾಗಿದ್ದೀನಿ ಮತ್ತಿನ ಗೊತ್ತಾ ಯೋಗೇಶ್ ಅವಷ್ಟ ತಾಳ್ಮೆ ಯಾರ ಯಾರು ಇಲ್ಲ ಪ್ರಪಂಚದಾಗ ನಾನ್ ಹೇಳೋದು ಒಂದೇ ಮಾತು ಯು ನಿಜವಾಗ್ಲು ನೀನ್ ಯಾವಾಗ್ಲೂ ನಡ್ಕೊಂಡೇ ಮಾತಾಡ್ತಲ್ಲಪ್ಪು ಎಲ್ಲಾರ ಹತ್ರ ಒಂದ್ ಚೂರ್ ಯೋಗಿ ಎಲ್ಲಾರು ಬೇಜಾರಾಗಿ ಮನ್ಸ ಅಂದ್ಮೇಲೆ ಹಾಗೆ ಆಗತ್ತೆ ಅದ ಮಾಡ್ಬಿಟ್ರೆ ಆ ಯೋಗಿಗೆ ತಂದ್ ಕೊಡ್ತಾರೆ ಜನ ಅಲ್ಲೇ ಅಹಂಕಾರ ಬಂದ್ಬಿಟೈತೆ ಅನ್ಕೊಂತಾರೆ ಮೆಚ್ದ ಸಾಧ್ಯ ಇಲ್ಲ ಆ ದೇವ್ರಿಗೆ ಮೆಚ್ಬೇಕು ನೀನ್ ಆ ದೇವ್ರಿಗೆ ನಂಬಿದ್ಯಾ ನಿನ್ಗೆ ಯಾವತ್ತು ಕೈ ಬಿಡಲ್ಲ ಅಪ್ಪು ಅಂದ್ರೆ ತಾಳ್ಮೆನೂ ಅಷ್ಟೇ ಇದೆ ఏంటన్ మక్ తా నోడ్తా అంద్రె ఎస్ జన హోర ఇల్ విచిత్ర జనత్ అయమ్మే నాలు తో తిందయ్యమ్ అంద్రెర్డీతాళ చల్తాళిత నిన్న అప్పుడు ఈ నోడ్ అంతా

ಅವಾಗ ನಾನೇ ನಿತ್ಕೊಂಡ್ ಮಾತಾಡ್ತೀನಿ ಅವ್ರು ಪಟಾಕಿ ಹೊಡೆ ತೋ ತಕ್ಕೋ ಕುಚ್ಚಿ ಆಗ್ತದ್ ಅಪ್ಪು ಯಾರು ಅಷ್ಟು ಇಲ್ಲ ಆಗೋದು ಇಲ್ಲ ನಿನ್ನಷ್ಟು ಇಲ್ಲಿ ಬಂದು ನಾನ್ ಬರೇ ಬಂದ್ ಹೋಗಿರೋದು ಏನ್ ಇಲ್ಲಿಲ್ಲ ನಾನು ಏನ್ ಇದೀನ ಬಂದ್ ಹೋಗಿ ನೋಡಿದೆ ನನ್ಗೆ ಈ ತರ ಅನಿಸ್ತಾ ಇದೆ ಮನ್ಸಿಗೆ ಒಂದ್ ಐದ್ ಜನ ಮನೆಗ್ ಬಂದ್ರೆ ಟೀ ಕಾಫಿಗ್ ಏನಪ್ಪಾ ಮಾಡೋದಂತ ಇಷ್ಟ ಜನ ಟೀ ಕಾಫಿ ಕೊಡ್ಬೇಕು ಎಲ್ಲಾ ಕೊಡ್ಬೇಕಂದ್ರೆ ಹೆಂಗೆ ಡೈಲಿ ಊಟ ತಿಂಡಿ ಆ ಗಜನ್ ಸಂಭಾಳ್ಸವಾಗಿ ನೋಡ್ತಿಯಾ ಎಷ್ಟು ಚೆನ್ನಾಗಿ ಕರ್ಕೊಂಡು ಓಡಾಡ್ತಿಯಾ ತಮ್ಮ ಎತ್ತು ತಮ್ಮ ತರ ಸ್ವಂತ ತಮ್ಮಂದಿರು ಮಾಡ್ತಾ ಇಲ್ಲ ದಾಯದರಾಗಿದ್ದಾರೆ ಸ್ನೇಹಿತರ ದಯವಿಟ್ಟು ಇಷ್ಟ ಆದ್ರೆ ಶೇರ್ ಮಾಡಿ ಸಾಕಷ್ಟು ಜನರಿಗೆ ಸಮಸ್ಯೆಗಳಿರುತ್ತೆ ಆರೋಗ್ಯದಲ್ಲಾಗಿರ್ಬೋದು ಜೀವನದಲ್ಲಾಗಿರ್ಬೋದು ಅಥವಾ ಯಾರಿಗೂ ಹೇಳ್ಕೊಳ್ಳೋಕ್ಕಾಗದೇವಷ್ಟು ನೋವಿಂದ ಸಾಕಷ್ಟು ಜನ ಬಳಲ್ತಿರ್ಬೋದು ನಾನೊಂದೇ ಮಾತು ಹೇಳೋದು ದೇವ್ರನ್ನ ಯಾರೆಲ್ಲ ನಂಬ್ತೀರಾ ಅವ್ರು ಮಾತ್ರ ಈ ವಿಡಿಯೋನ ನೋಡಿ ಜೊತೆಗೆ ಇಲ್ಲಿಗೆ ಬಂದು ಭಗವಂತನ ಸನ್ನಿಧಿಯಲ್ಲಿ ಭಗವಂತನ ದರ್ಶನ ಮಾಡಿ ಜೊತೆಗೆ ಇಲ್ಲಿರ್ತಕ್ಕಂಥ ದೇವ್ರ ಮಕ್ಕಳ ಆಶೀರ್ವಾದ ಪಡ್ಕೊಂಡು ಭಗವಂತನ ಹತ್ರ ನಿಮಗೆ ಸಾಧ್ಯವಾದರೆ ಒಂದು ದಿನ ಬಂದು ದರ್ಶನ ಮಾಡೋಗಿ ಇಲ್ಲಿ ಯಾವ್ಯಾವ ಥರ ನೀವು ಫೀಸ್ ಕೊಡಬೇಕು ಮತ್ತೊಂದು ಮಗದೊಂದು ಅದು ಕಟ್ಟಬೇಕು ಇದು ಕಟ್ಟಬೇಕು ಏನೂ ಇಲ್ಲ ಸ್ವ ಇಚ್ಛೆಯಿಂದ ಬಂದು ನಿಮ್ಮ ಕೈಲಾದಂತ ಸೇವೆಯನ್ನ ಮಾಡಿ ಜೊತೆಗೆ ನಿಮ್ಗೆ ನಂಬಿಕೆ ಈ ಕ್ಷೇತ್ರಕ್ಕೆ ಬಂದು ಇಲ್ಲಿ ಭಗವಂತನ ಸನ್ನಿಧಿಯಲ್ಲಿ ದರ್ಶನ ಪಡ್ಕೊಂಡೋಗಿ ನಿಮ್ಮ ಸಕಲ ಸಂಕಷ್ಟಗಳಿಗೂ ಪರಿಹಾರ ಏನಪ್ಪಾ ಅಂದ್ರೆ ಇಲ್ಲಿರ್ತಕ್ಕಂಥ ದೇವ್ರ ಮಗಳ ಆಶೀರ್ವಾದ ಅಷ್ಟೇ ಇಲ್ಲಿ ಮುಕ್ಕೋಟಿ ದೇವ್ರುಗಳಂದ್ರೆ ನಾವು ಕಣ್ಣಿಗೆ ಕಾಣದಿರೋ ದೇವ್ರನ್ನ ಹುಡುಕ್ತಾ ಇದೀವಿ ಕಾಣೋ ದೇವ್ರುಗಳು ಒಂದಷ್ಟು ಜನ ಇಲ್ಲಿದ್ದಾರೆ ಸೊ ಅವರನ್ನ ಬಂದು ಭೇಟಿಯಾಗಿ ಅವರ ಆಶೀರ್ವಾದ ಪಡ್ಕೊಳ್ಳಿ ಖಂಡಿತ ನಿಮ್ಮ ಸಕಲ ಸಂಕಷ್ಟಗಳಿಗೂ ಪರಿಹಾರ ಶತಸಿದ್ಧ ಯಾಕಂದ್ರೆ ಅದಕ್ಕೆ ಉದಾಹರಣೆ ನಾನು ಒಂದಷ್ಟು ಜನ ಸಾಕಷ್ಟು ಜನ ನಾನು ನೋಡಿದ್ದೀನಿ ಸಾಕಷ್ಟು ಜನ ಇಲ್ಲಿ ಬಂದು ಉದ್ದ ಹುಷಾರಾಗಿ ಹೋಗಿರೋನು ನಾನು ನೋಡಿದ್ದೀನಿ ಅಂದರೆ ಏನಂದರೆ ಈ ಕ್ಷೇತ್ರದಲ್ಲಿ ಒಂದು ಪಾಸಿಟಿವ್ ಮತ್ತು ಭಗವಂತನ ಆಶೀರ್ವಾದ ಎಲ್ರಿಗೂ ಸಿಗುತ್ತೆ ಅಂತ ನಾನು ನೇಲ್ವಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ ಇವರು ಧರ್ಮದಲ್ಲಿ ಮುಸ್ಲಿಮ್ ಆಗಿದ್ದರೂ ಕೂಡ ಇದು ನಾಲ್ಕನೇ ಮೂರನೇ ಬಾರಿ ಅವ್ರು ಇರೋದು

ಯಾ ಯಾವತ್ತಾದ್ರೂ ಯೋಗೇಶ್ ಕೋಪ ಮಾಡ್ಕೊಂಡು ಮಾತಾಡುತ್ತ ಸ್ವೀಟಿಯಾಗಿ ಮಾತಾಡ್ತಾನಲ್ಲ ಎತ್ತ ಅಣ್ಣನ್ ತರ ಮಾತಾಡ್ತಾನೆ ನಿನ್ ಗ್ರೇಡ್ ನೀನು ಅದೃಷ್ಟ ಇಲ್ಲಿ ಕರ್ಕೊಂಡ್ ಬಂದಿರೋದು ನಿನ್ ಉದ್ದತ್ತವಾಗಿ ಇಲ್ಲಿಗೆ ಬಂದಿದ್ಯಾ ಕೇಳಿಸ್ಕೊಂಡ್ರಲ್ಲ ಅಮ್ಮ ಏನಂತ ಮಾತಾಡಿದ್ರು ಅಂತ ನಿಜವಾಗ್ಲೂ ನನಗೆ ಖುಷಿ ಆಯ್ತಮ್ಮ ನಿಮ್ಗೆ ಭಗವಂತ ಆಯುಷ್ಯ ಆರೋಗ್ಯ ಕೊಟ್ಟಲಿ ನೂರು ವರ್ಷ ಸುಖವಾಗಿಡ್ಲಿ ಅಂತ ಹೇಳ್ಕೊತೀನಿ ಹಾಗೆ ನಮ್ಮ ಜನಸ್ನೇಹಿ ಸ್ವರ್ಗಕ್ಕೆ ನೀವು ಒಂದು ಸಲ ಭೇಟಿ ಕೊಡಿ ಶ್ರೀ ಧರ್ಮಶನೇಶ್ವರ ಸ್ವಾಮಿಯ ಆಶೀರ್ವಾದ ನೀವೆಲ್ಲ ಪಡ್ಕೊಳ್ಳಿ ಅಂತ ಹೇಳಕ್ ಇಷ್ಟಪಡ್ತೀನಿ ಖಂಡಿತ ಒಂದು ಸಲ ನಮ್ಮ ಜನಸ್ನೇಹಿ ಸ್ವರ್ಗಕ್ಕೆ ಬನ್ನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಥ್ಯಾಂಕ್ ಯು